Hey guys, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಬೆಣ್ಣೆನ ತೆಗಿತಾ ಇದ್ದೀನಿ. ಸೊ ಅದನ್ನು ಹೇಗೆ ತೆಗೆಯೋದು ಅಂತ ನಾನು ಇವತ್ತು ತಿಳಿಸ್ಕೊಡ್ತೀನಿ ನಿಮಗೆ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಈಗಲೇ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿಲ್ಲಿ ಟೂ ವೀಕ್ಸಿಂದನೂ ಕೆನೆನ ಸ್ಟೋರ್ ಮಾಡಿಕೊಂಡು ಒಂದು ಬಾಕ್ಸ್ನಲ್ಲಿ ಇಟ್ಕೊಂಡಿದ್ದೀನಿ. ಸೊ ನೀವೇ ನೋಡ್ಬೋದು, ಬಾಕ್ಸ್ ತುಂಬಾ ಆಗಿದೆ ಕೆನೆ. ಸೊ ಇದು ಯಾವುದೇ ರೀತಿ ಪ್ಯಾಕೆಟ್ ಹಾಲಂತೂ ಅಲ್ಲ. ಸೊ ಇದು ತುಂಬಾ ಶುದ್ಧ ಹಸುವಿನ ಹಾಲಿಂದನೇ ನಾನು ಕೆನೆನ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಆ್ಯಂಡ್ ಈಗ ಇದಕ್ಕೆ ಹೆಪ್ಪಾಕೋಬೇಕು. ಸೊ ಮೊಸರಿಂದ ಹೆಪ್ಪಾಕೊಳ್ತಾ ಇದ್ದೀನಿ ನಾನು. ಸೊ ಮೊಸರನ್ನ ಸ್ವಲ್ಪನೇ ಹಾಕ್ಕೊಳ್ಳಿ. ಹಾಕ್ಕೊಂಡು ನಾನು ನೆಕ್ಸ್ಟ್ ತರ್ಟಿ ಇಲ್ಲ ಫೋರ್ಟಿ ಮಿನಿಟ್ಸ್ ನಾನು ಹಾಗೆ ಬಿಡ್ತೀನಿ. ಆ್ಯಂಡ್ ನೀವೇನಾದರೂ ಈಗಲೇ ಮಾಡೋಕ್ಕಾಗಲ್ಲ ಅಂದರೆ ಸೊ ಸಂಜೆ ಹೆಪ್ಪಾಕಿ ಬೆಳಗ್ಗೆ ಮಾಡ್ಕೊಬೋದು ಫ್ರೀಝರಲ್ಲಿ ಇಟ್ಟು. ಸೊ ತರ್ಟಿ ಮಿನಿಟ್ಸ್ ಆಗಿದೆ ಆ್ಯಂಡ್ ಕೆನೆ ಕೂಡ ಹೆಪ್ಪಾಗಿದೆ ಚೆನ್ನಾಗಿ. ಇನ್ನೊಂದೇನೆಂದರೆ ಕೆನೆನ ಜಾಸ್ತಿ ದಿನ ಇಡೋದಕ್ಕೆ ಹೋಗಬೇಡಿ. ಅದು ಹಾಗಿಟ್ಟರೆ ಬೆಣ್ಣೆ ಕೂಡ ಚೆನ್ನಾಗಿ ಬರಲ್ಲ ಆ್ಯಂಡ್ ಹೆಲ್ತ್ ಕೂಡ ಹಾಳಾಗುತ್ತೆ. ಆದ್ದರಿಂದ ಏನಂದರೆ ಒನ್ ವೀಕ್ ಹೋಗಲಿ ಟೂ ವೀಕ್ ಅಷ್ಟೇ ಸಾಕು. ಜಾಸ್ತಿ ದಿನ ಇಟ್ಟರೆ ತುಂಬ ಚೆನ್ನಾಗಿ ಆಗಲ್ಲ ಅದು. ನಾನೀಗ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಕೆಲವ್ರ ಮನೆ ಕೋಲಿರುತ್ತೆ, ಸೊ ನಮ್ಮ ಮನೆ ಇಲ್ಲ, ಆದ್ದರಿಂದ ನಾನು ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ನಿಮ್ಮ ಮನೆ ಏನಾದರೂ ಇದ್ದರೆ ಅದರಿಂದನೇ ಕಟ್ಕೊಬೋದು. ಹೆಂಗಾದರೂ ಬರುತ್ತೆ ಬೆಣ್ಣೆ, ಬೇಗನೆ ಬಂದುಬಿಡುತ್ತೆ. ಸೊ ಅದಕ್ಕೆ ನಾನು ಜಾರ್ಗೆ ಹಾಕ್ಕೊಂಡು ಬೇಗ ರುಬ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪನೇ ನೀರು ಆ್ಯಡ್ ಮಾಡ್ಕೊಳ್ಳಿ, ಜಾಸ್ತಿ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ಇನ್ನೊಂದೇನೆಂದರೆ ಬೆಣ್ಣೆ ನಿಮಗೇನಾದರೂ ಗಟ್ಟಿ ಬೇಕು ಅಂದರೆ ಐಸ್ ಕ್ಯೂಬ್ಸ್ನ ಬೇಕಾದರೆ ಹಾಕೋಬೋದು, ಇಲ್ಲ ಐಸ್ ವಾಟರ್ ಆದರೂ ಹಾಕೋಬೋದು. ಎರಡರಲ್ಲಿ ಯಾವ್ದು ಹಾಕಿದ್ರೂ ಓಕೆ. ಆ್ಯಂಡ್ ನಾನೀಗ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವೇ ನೋಡ್ಬೋದು ಬೆಣ್ಣೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ನಾನೀಗ ತಗೊಳ್ತಾ ಇದ್ದೀನಿ ಬೇರೆ ಪಾತ್ರೆಗೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ಸೊ ನಿಮಗೆ ಬೆಣ್ಣೆ ತೆಗಿಬೇಕಾದ್ರೆ ಕೈಗೆ ಜಿಡ್ಡು ಅನಿಸುತ್ತಾ ಇಲ್ಲ ಕೈಗೆ ಅಂಟುತ್ತಾ? ಹಾಗಾಗಬಾರ್ದು ಅಂದರೆ ಉಗುರು ಬೆಚ್ಚಗಿನ ನೀರೊಳಗೆ ಕೈ ಅದ್ದಿ ಅದ್ಬಿಟ್ಟು ಬೆಣ್ಣೆ ತೆಗೀರಿ. ಸೊ ಆವಾಗ ಅಂಟಲ್ಲ ಕೈಗೆ. ಸೊ ನಾನು ಹಾಗೇನು ಮಾಡಿಲ್ಲ, ಬೇಗ ಮಾಡೋದ್ರಿಂದ ನಾನು ಆ ಥರ ಏನು ಮಾಡ್ಕೊಂಡಿಲ್ಲ, ಹಾಗೆ ತೆಗಿತಾ ಇದ್ದೀನಿ. ಸೊ ನಿಮ್ಗೆ ಆ ಥರ ಆಗಬಾರ್ದು ಅಂದರೆ ನೀವು ಬಿಸಿ ನೀರನ್ನ ಕಾಯಿಸ್ಕೊಂಡು ಕೈ ಎಜ್ಜಿ ಆಮೇಲೆ ಬೆಣ್ಣೆ ತೆಗೀರಿ, ತುಂಬ ಚೆನ್ನಾಗಿ ಬರುತ್ತೆ. ಕೈಗೂ ಜಿಡ್ಡು ಅಂಟಲ್ಲ ಆ್ಯಂಡ್ ಬೆಣ್ಣೆನೂ ಕೈಗೆ ಅಂಟಲ್ಲ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಈ ಥರ ಪ್ಯೂರ್ ಬೆಣ್ಣೆ ನಿಮಗೆಲ್ಲೂ ಹೊರಗಡೆ ಸಿಗೋದಿಲ್ಲ, ಏನಾದರೂ ಒಂದು ತುಪ್ಪ ಆ್ಯಡ್ ಮಾಡೇ ಮಾಡಿರ್ತಾರೆ. ಸೊ ಈಸಿಯಾಗಿ ಮನೇಲೇ ನೀವೇ ಮಾಡಿಕೊಂಡು ಈ ಥರ ಇಟ್ಕೊಬೋದು. ಸೊ ಫೈನಲಿ ಬೆಣ್ಣೆ ರೆಡಿ ಇದೆ. ಹೇಗೆ ತೆಗೆಯೋದು ಅಂತ ಹೇಳ್ಕೊಟ್ಟಿದ್ದೀನಿ. ಆ್ಯಂಡ್ ಇದರದ್ದು ತುಪ್ಪ ಮಾಡೋ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದೇ ಥರ ವೀಡಿಯೋಸಿಗಾಗಿ ಸಪೋರ್ಟ್ ಮಾಡ್ತಾಯಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ. Thanks for watching.